ಭೂಗತ ಲೋಕದ ಡಾನ್ ಮುತ್ತಪ್ಪ ರೈ ಇತ್ತೀಚಿನ ವರ್ಷಗಳಲ್ಲಿ ತೀರ್ಕೊಂಡಿದ್ದಾರೆ. ಭಾರತ, ದುಬೈ ಸೇರಿದಂತೆ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಅವರ ಆಸ್ತಿಗಳು ಇವೆ. ಅವುಗಳ ಮೌಲ್ಯ ಎರಡೂವರೆ ಸಾವಿರ ಕೋಟಿ ರೂಪಾಯಿಗಳಿಗಿಂತಲೂ ಹೆಚ್ಚು ಅನ್ನುವ ಮಾತುಗಳು ಕೇಳಿಬರ್ತವೆ. ಆ ಆಸ್ತಿ ಹಂಚಿಕೆಯ ಕುರಿತಂತೆಯೇ ಅವರ ಕುಟುಂಬದಲ್ಲೇ ವಿವಾದಗಳು ಇವೆ. ಆ ವಿವಾದದ ಹಿನ್ನೆಲೆಯಲ್ಲೇ ಮುತ್ತಪ್ಪ ರೈ ಅವರ ಎರಡನೇ ಪುತ್ರ ರಿಕ್ಕಿ ರೈ ಮೇಲೆ ಕಳೆದ ವಾರ ಗುಂಡಿನ ದಾಳಿಯನ್ನು ನಡೆಸಲಾಗಿದೆ ಅನ್ನುವ ಮಾತುಗಳು ಇದ್ದು, ನಿಜಕ್ಕೂ ರಿಕ್ಕಿ ರೈ ಮೇಲೆ ಗುಂಡಿನ ದಾಳಿ ಮಾಡಿದವರು ಯಾರು ಅನ್ನುವ ಸತ್ಯವನ್ನು ಪೊಲೀಸರ ತನಿಖೆಯಿಂದಲೇ ತಿಳಿಯಬೇಕಾಗಿದೆ. ತನಿಖೆ ಮುಂದುವರೆದಿದೆ. ತಂದೆ ಮುತ್ತಪ್ಪ ರೈ ಅವರಿಂದ ರಿಕ್ಕಿ ರೈಗೂ ಕೂಡ ಸಾವಿರಾರು ಕೋಟಿ ರೂಪಾಯಿ ಮೌಲ್ಯದ ಆಸ್ತಿ ಪಾಲಿನ ರೂಪದಲ್ಲಿ ಬಂದಿತ್ತು. ಆದರೆ ರಿಕ್ಕಿ ರೈ ತನ್ನದೇ ಆದ ಉದ್ಯಮವನ್ನು ನಡೆಸ್ತಾ ಅದರಲ್ಲಿ ಯಶಸ್ವಿಯನ್ನು ಕೂಡ ಕಂಡಿದ್ದರು ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತಾವೆ. ಮುತ್ತಪ್ಪ ರೈ ಅವರ ಪುತ್ರ ರಿಕ್ಕಿ ರೈ ನಡೆಸ್ತಾ ಇದ್ದಂತಹ ಉದ್ಯಮ ಮೀನಿನ ಮೊಟ್ಟೆಗಳನ್ನು ಮಾರುವಂಥದ್ದು. ಮೀನಿನ ಮೊಟ್ಟೆಗಳು ಅಂದರೆ ಅದು ಸಾಧಾರಣವಾದ ಮೀನಿನ ಮೊಟ್ಟೆಗಳು ಅಲ್ಲ. ವಿಶ್ವದಲ್ಲೇ ಅತಿ ದುಬಾರಿ ಅನಿಸಿಕೊಂಡಿರುವ ಆ ಮೀನಿನ ಮೊಟ್ಟೆಯ ಹೆಸರು ಕ್ಯಾವಿಯರ್. ಕ್ಯಾವಿಯರ್ ಅನ್ನುವ ಮೀನಿನ ಮೊಟ್ಟೆಯನ್ನು ಆಹಾರವಾಗಿ ಬಳಸುವಂಥದ್ದು ಹತ್ತನೇ ಶತಮಾನದಿಂದಲೂ ಇದೆ ಅನ್ನುವ ಇತಿಹಾಸಗಳು ಇವೆ. ಹಿಂದಿನ ಪರ್ಷಿಯಾ, ಇವತ್ತಿನ ಇರಾನ್, ರಷ್ಯಾ, ಅಮೆರಿಕ ಸೇರಿದಂತೆ ಬೇರೆ ಬೇರೆ ರಾಷ್ಟ್ರಗಳ ಸಮುದ್ರದಲ್ಲಿ ವಿಶಿಷ್ಟ ಬಗೆಯ ಬೆಲುಗಾ ಸ್ಟರ್ಜನ್ ಅನ್ನುವ ಮೀನು ಮೊಟ್ಟೆ ಇಟ್ಟಾಗ ಅದು ಮರಿ ಆಗುವುದಕ್ಕೆ ಮೊದಲನೇ ಅದನ್ನು ಉಪ್ಪು ನೀರಿನಲ್ಲಿ ತೊಳೆದು ಸಂಸ್ಕರಣೆಯನ್ನು ಮಾಡಿ ಸೇವಿಸುವಂಥದ್ದು ಕ್ಯಾವಿಯರ್. ಮೂವತ್ತು ಗ್ರಾಂ ಕ್ಯಾವಿಯರ್ಗೆ ಎಂಟು ಸಾವಿರದಿಂದ ಹದಿನೆಂಟು ಸಾವಿರ ರೂಪಾಯಿ ಬೆಲೆ ಇದೆ. ಕ್ಯಾವಿಯರನ್ನು ಟೋಸ್ಟ್ಗಳ ಮೇಲೆ ಇಟ್ಟು ತಿನ್ನುವಂಥದ್ದು ಕೆಲವು ರಾಷ್ಟ್ರಗಳ ಶ್ರೀಮಂತ ವರ್ಗದಲ್ಲಿ ಇದೆ. ನಾನು ಈಗಾಗಲೇ ಹೇಳಿದಾಗೆ ಕ್ಯಾವಿಯರ್ ಅನ್ನುವ ಮೀನಿನ ಮೊಟ್ಟೆಗೆ ಹದಿನೆಂಟು ಸಾವಿರ ರೂಪಾಯಿ ಮೂವತ್ತು ಗ್ರಾಮ್ಗೆ ಇದೆ. ಹೀಗಾಗಿ ಅದು ವಿಶ್ವದ ಅತಿ ದುಬಾರಿಯಾದ ಆಹಾರ ಪದಾರ್ಥ ಅಂತಲೇ ಅಂದ್ಕೊಂಡಿದೆ. ಎಲ್ಲ ಕಡೆ ಅದು ಸಿಗೋದಿಲ್ಲ, ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ ಮಾತ್ರ ಸಿಗುವಂಥದ್ದು. ಕ್ಯಾವಿಯರನ್ನು ಸೇವನೆ ಮಾಡೋದ್ರಿಂದ ಮಾನಸಿಕ ಆರೋಗ್ಯ ಚೆನ್ನಾಗಿರ್ತದೆ, ವೀರ್ಯ ವೃದ್ಧಿಯಾಗ್ತದೆ, ಹೃದಯ ಸಂಬಂಧಿ ಕಾಯಿಲೆಗಳು ಬರೋದಿಲ್ಲ, ಚರ್ಮ ಸುಕ್ಕಾಗುವುದಿಲ್ಲ ಅನ್ನುವಂತಹ ಅನೇಕ ವಿಚಾರಗಳು ಇರುವುದರಿಂದ ಮತ್ತು ವಿಶ್ವಸಂಸ್ಥೆಯೂ ಕೂಡ ಇದರಲ್ಲಿ ಹೇರಳವಾದ ಪೋಷಕಾಂಶಗಳು ಇದೆ, ಆರೋಗ್ಯ ವೃದ್ಧಿಯಾಗುವಂತಹ ಅಂಶಗಳು ಇದರಲ್ಲಿ ಇದೆ ಇದೆ ಅನ್ನುವುದನ್ನು ದೃಢಪಡಿಸಿರುವುದರಿಂದ ಕ್ಯಾವಿಯರ್ಗೆ ಅತ್ಯಂತ ಮಹತ್ವದ ಸ್ಥಾನ ಇದೆ. ಅತ್ಯಂತ ದುಬಾರಿಯಾಗಿರುವ ಕ್ಯಾವಿಯರ್ ಸಾಮಾನ್ಯವಾಗಿ ಕಪ್ಪು ಸಮುದ್ರ, ಅಜೋವ್ ಸಮುದ್ರ, ಕ್ಯಾಸ್ಪಿಯನ್ ಸಮುದ್ರದಲ್ಲಿ ಸಿಗುತ್ತೆ.
ಹೆಚ್ಚು ಆಳ ಇಲ್ಲದೆ ಇರುವಂತಹ ಸಮುದ್ರದ ಒಳಗಿನ ಬಂಡೆಗಳು, ಹವಳದ ದಿಬ್ಬಣಗಳಲ್ಲಿ ಈ ರೀತಿಯ ಮೀನನ್ನು ಮುಳುಗು ತಜ್ಞರು ಅತಿ ಸೂಕ್ಷ್ಮವಾಗಿ ಹಿಡಿದು ಮೀನಿಗೆ ಹಾನಿಯಾಗದ ರೀತಿಯಲ್ಲಿ ಆ ಮೊಟ್ಟೆಗಳನ್ನು ಹೊರಕ್ಕೆ ತೆಗಿತಾರೆ. ಅದನ್ನು ಉಪ್ಪು ನೀರಿನಲ್ಲಿ ಸಂಸ್ಕರಣೆಯನ್ನು ಮಾಡಿ ತಿನ್ನಲು ಯೋಗ್ಯವನ್ನು ಮಾಡಲಾಗ್ತದೆ. ಸಾಮಾನ್ಯವಾಗಿ ಮೊಟ್ಟೆಗಳು ಮರಿಯಾಗುವುದಕ್ಕೆ ಮುಂಚಿತವಾಗಿಯೇ ತೆಗೆದು ಅದನ್ನು ಸಂಸ್ಕರಣೆ ಮಾಡಲಾಗ್ತದೆ. ಹಾಗೆ ಸಂಸ್ಕರಣೆಯಾದ ಮೊಟ್ಟೆ ಅಥವಾ ಕ್ಯಾವಿಯರನ್ನು ಇಂತಿಷ್ಟು ದಿನಗಳ ಒಳಗಡೆ ಸೇವನೆಯನ್ನು ಮಾಡಬೇಕು ಅಂತ ಇದೆ. ಆದರೆ ಇತ್ತೀಚಿನ ತಂತ್ರಜ್ಞಾನಗಳು ಬೆಳೆದಿರುವುದರಿಂದ ಆ ಮೊಟ್ಟೆಗಳು ಬೇಗನೆ ಹಾಳಾಗದಂತೆ ಸಂರಕ್ಷಿಸಿ ಇಡುವಂತಹ ವ್ಯವಸ್ಥೆ ಕೂಡ ಇದೆ. ಆದರೂ ಕೂಡ ಆ ಕ್ಯಾವಿಯರನ್ನು ಹದಿನೈದು ದಿನಗಳ ಒಳಗಡೆ ಸೇವನೆಯನ್ನು ಮಾಡಬೇಕಾಗ್ತದೆ ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದು, ಟೋಸ್ಟ್ಗಳ ಮೇಲೆ ಮೂವತ್ತು ಗ್ರಾಂ ಕ್ಯಾವಿಯರನ್ನು ಅಂದರೆ ಮೀನಿನ ಮೊಟ್ಟೆಯನ್ನು ಇಟ್ಟು ತಿನ್ನುವಂಥದ್ದು ಇದೆ. ಹೀಗೆ ತಿನ್ನುವುದರಿಂದ ಆರೋಗ್ಯ ವೃದ್ಧಿಯಾಗ್ತದೆ ಅನ್ನುವ ಮಾತುಗಳು ಇರುವುದರಿಂದ ಎಲ್ಲಿಲ್ಲದ ಬೇಡಿಕೆ ಆ ಕ್ಯಾವಿಯರ್ಗೆ ಇದೆ. ಕಪ್ಪು ಸಮುದ್ರದಲ್ಲಿ ಅತಿ ವೇಗವಾಗಿ ಚಲಿಸುವಂತಹ ಬೆಲುಗಾ ಸ್ಟರ್ಜನ್ ಅನ್ನುವಂತಹ ಮೀನಿನಿಂದ ತೆಗೆಯುವಂತಹ ಕ್ಯಾವಿಯರ್ಗೆ ಅತಿ ಹೆಚ್ಚಿನ ಬೇಡಿಕೆ ಇದೆ. ಈ ಮೀನಿನ ಮೊಟ್ಟೆಗಳು ಸಾಸಿವೆ ಕಾಳಿಗಿಂತ ಸ್ವಲ್ಪ ದೊಡ್ಡದಾಗಿರ್ತದೆ. ಕಪ್ಪು, ನೀಲಿ ಮತ್ತು ಬೇರೆ ಬಣ್ಣದಲ್ಲೂ ಕೂಡ ಇವು ದೊರೀತದೆ. ಆದರೆ ಬೆಲುಗಾ ಸ್ಟರ್ಜನ್ ಅನ್ನುವ ಮೀನಿನಿಂದ ತೆಗೆಯುವಂತಹ ಮೊಟ್ಟೆಗೆ ಅತಿ ಹೆಚ್ಚು ಬೆಲೆ, ಅದಕ್ಕೇ ವಿಶ್ವದಲ್ಲಿ ಅತ್ಯಂತ ಬೇಡಿಕೆ ಇದೆ. ಮೀನಿನಿಂದ ಮೊಟ್ಟೆಗಳನ್ನು ತೆಗೆಯುವುದರಿಂದ ಮೀನಿನ ಸಂತತಿ ಹಾಳಾಗುತ್ತೆ ಅನ್ನುವ ಕಾರಣದಿಂದ ಅಮೆರಿಕದಲ್ಲಿ ಆ ರೀತಿಯ ಉದ್ಯಮವನ್ನು ನಿಷೇಧ ಮಾಡಲಾಗಿದೆ. ಆದರೆ ಬೇರೆ ಬೇರೆ ದೇಶಗಳಿಂದ ಅಂತಹ ಕ್ಯಾವಿಯರನ್ನು ಅಂದರೆ ಮೀನಿನ ಮೊಟ್ಟೆಗಳನ್ನು ತರಿಸಿಕೊಂಡು ತಿನ್ನುವಂಥದ್ದು ವಿಲಾಸಿ ಬದುಕಲ್ಲಿ ಇರುವಂಥವರಿಗೆ ರೂಢಿಯಾಗಿದೆ. ಇಡೀ ವಿಶ್ವದಲ್ಲಿಯೇ ಕ್ಯಾವಿಯರ್ನ ಉತ್ಪಾದನೆಯನ್ನು ವಾರ್ಷಿಕವಾಗಿ ನೋಡಿದರೂ ಅದು ಒಂಬತ್ತರಿಂದ ಹತ್ತು ಟನ್ಗಿಂತ ಹೆಚ್ಚಾಗಿ ಇಲ್ಲ ಅನ್ನುವ ವಿಶೇಷವನ್ನು ಕೂಡ ನಾವು ಈಗ ಗುರುತಿಸ್ಬೋದಾಗಿದ್ದು, ಇಂತಹ ಅತಿ ವಿಶಿಷ್ಟವಾದ, ಅತಿ ದುಬಾರಿಯಾದ, ಅಂದರೆ ನಾನು ಈಗಾಗಲೇ ಹೇಳಿದಾಗೆ ಕೇವಲ ಮೂವತ್ತು ಗ್ರಾಮ್ ಕ್ಯಾವಿಯರ್ಗೆ ಅಂದರೆ ಮೀನಿನ ಮೊಟ್ಟೆಗೆ ಹದಿನೆಂಟು ಸಾವಿರ ರೂಪಾಯಿಯಷ್ಟು ಬೆಲೆ ಇರುವಂತಹ ಮೀನಿನ ಮೊಟ್ಟೆಯ ಮಾರಾಟದ ಉದ್ಯಮದಲ್ಲಿ ರಿಕ್ಕಿ ರೈ ತೊಡಗಿಸಿಕೊಂಡಿದ್ದಾರೆ ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದು, ಯಶಸ್ಸನ್ನು ಕೂಡ ಕಂಡಿದ್ದಾರೆ ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತಾವೆ. ಅದರಲ್ಲಿ ನಿಜ ಎಷ್ಟು ಸುಳ್ಳು ಎಷ್ಟು ಅನ್ನೋದು ಗೊತ್ತಿಲ್ಲದೆ ಇದ್ದರೂ ಕ್ಯಾವಿಯರ್ ಅನ್ನುವಂಥದ್ದು ದುಬಾರಿ ಬೆಲೆಯ ಆಹಾರ ಆಗಿದೆ. ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ ಮಾತ್ರವೇ ವಿಲಾಸಿ ಬದುಕನ್ನು ಮಾಡ್ತಾ ಇರುವಂತಹ ಜನಗಳೇ ಸೇವಿಸ್ತಾ ಇರುವಂತಹ ಆಹಾರ ಪದಾರ್ಥ ಆಗಿದೆ, ಅಪರೂಪದ ವಸ್ತು ಅದಾಗಿದೆ ಅನ್ನುವ ಮಾತನ್ನು ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತೀನಿ. ನಮಸ್ಕಾರ, ಧನ್ಯವಾದ.